ಮತ್ತೆ ಅವ್ನಿಗೆ ಜಳಕ ಮಾಡೋಣ ಅಂತಿಲ್ಲ. ಹಾಯ್, ಹಲೋ, ನಮಸ್ಕಾರ. ಎಲ್ರು ಹೆಂಗದೀರಿ? ಎಲ್ರು ಆರಾಮದೀರಿ ಅನ್ಕೊಂತೀವಿ. ಐನಶ, ಇವತ್ ನೀನ welcome ಮಾಡ್ಬೇಕಾ? ಈ ಕಡೆ ಬಾ, ಈ ಕಡೆ ಬಾ. ಬಾಯ್ ಕುಂದ್ರ. ಇಲ್ಲಿ ಬಾರೋ ಮಗನೇ, ಇಲ್ಲಿ. ಹೇಳ. ಹಾಯ್.
ಹಲೋ.
ಜೋರ್ ಸೆ.
ನೀನು ಹೇಳ್ಕೊಡ್ಬೇಕು.
ಹಾಯ್.
ಹಲೋ.
ನಮಸ್ಕಾರ, ಎಲ್ರು ಹೆಂಗದೀರಿ? ಎಲ್ರು ಆರಾಮದೀರಿ ಅನ್ಕೋತೀವಿ. ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಅಂಡ್ ಪಕ್ಕದಲ್ಲೇ ಇರೋ ಬಟನ್ ಮೇಲೆ ಕ್ಲಿಕ್ ಮಾಡಿ.
ಅಂಡ್
ಅದು ಒಂದ್ ಸಾಂಗ್ ಹಾಡಲ್ಲ, ಬಂದ ಕೃಷ್ಣ.
ಬಂದ ಕೃಷ್ಣ, ಬಂದ ಕೃಷ್ಣ, ಚಂದದಿಂದ ಬಂದ ನೋಡಿ, ಗೋಪಿ ಮುಂದಲಿಂದ ನಿಂತ ಹಾಗೊಂಡು ನೋಡಿ.
ಜೋರ್ಸೆ ಹಾಡ್ಬೇಕು.
ಬಂದ ಕೃಷ್ಣ, ಬಂದ ಕೃಷ್ಣ.
ಹಾಡು.
ಬಂದ ಕೃಷ್ಣ, ಬಂದ ಕೃಷ್ಣ, ಚಂದದಿಂದ ಬಂದ ನೋಡಿ.
ಇವತ್ತ ನಾವು ಏನ್ ಮಾಡತ್ತೀವಿ ಅಂತಂದ್ರೆ ಉಪ್ಪಿಟ್ಟು ಮಾಡ್ಲಾಕತ್ತೇವ್ರಿ. ಇವತ್ತು ನಮ್ದು ಸ್ಕೂಲ್ ಸೂಟಿ.
ಅದಕ್ಕೆ ನಾವು ಉಪ್ಪಿಟ್ಟು ಮಾಡ್ತೀವಿ.
ಶಾಲೆಗೆ ಈ ದಿನ ರಜಾ, ನೌಕರಿಗೆ ಈ ದಿನ ರಜಾ, ಭಾನುವಾರ ರಜಾ, ಸೋಮವಾರ ಮಜಾ.
ಇವತ್ತು ಫುಲ್ ಜಾಲಿ ಜಾಲಿ, ಎಲ್ಲ ಖಾಲಿ ಖಾಲಿ. ಹೋಮ್ವರ್ಕ್ ಏನು ಕೊಟ್ಟಿಲ್ಲ ಮಗನೇ?
ಏನು ಕೊಟ್ಟಿಲ್ಲ. ಮತ್ತೆ ಇವತ್ತು ಶಾಲೆಗೆ ಹೋಗೋದಿಲ್ಲ.
ಸಾಲಿಗೆ ಹೋಗಲ್ಲ ಅಂತಂದ್ರೆ ಹೋಮ್ವರ್ಕ್ ಕೊಡೋದಿಲ್ಲ ಅವ್ರು?
ಮತ್ತೆ ಕೊಟ್ಟಿಲ್ಲ.
ಏನ್ ಹ್ಞೂ ಮತ್ತ, ಹ್ಞೂ ಮತ್ತ, ಹಾ ಮತ್ತ.
ಹಾ ಮತ್ತೆ.
ನಮ್ಮ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ? ಏಯ್ ದನ ಕಾಣಿ, ಸುಮ್ಮಿರು. ಏನ್ ಮತ್ತೆ ಏನ್ರ ಬೇರೆ ಮಾತಾಡ್ಬೇಕು, ನಾ ಮಾತಾಡಿದ್ದೆ ಮಾತಾಡ್ತೀನಿ ಮಗನೇ. ನಾನು ಹಾಕ್ತಿರೋ ವಿಡಿಯೋಗಳಿಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much. ಎಲ್ಲರೂ ಜಾಸ್ತಿ ನೋಡ್ತಾ ಇದ್ದೀರಾ ಆ್ಯಂಡ್ 185 ಸಬ್ಸ್ಕ್ರೈಬರ್ ಆಗಿದ್ದೀರಾ, thank you so much. ಈ ಸಪೋರ್ಟ್ಗೆ ಇಷ್ಟೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much ನಿಮಗೆ. ಹೀಗೆ ನಮ್ಮ ಚಾನಲ್ನ ಬೆಳೆಸ್ತಾ ಇರಿ. ಇನ್ನೂ ಹೆಚ್ಚಿನ ವಿಡಿಯೋ ಹಾಕೋಕ್ಕೆ ಟ್ರೈ ಮಾಡ್ತೀನಿ.
ಎಲ್ಲೊಂಟಿವ?
ಕಣ್ಣು ಬ್ಯಾನ್ ಆಗತ್ತಾವ.
ಯಾಕೆ ಬಾನ್ ಆತಾವು?
ಮತ್ತೆ ಮೆಣಸಿನಕಾಯಿ ಕೊಯ್ಯತ್ತಲ್ಲ.
ಮೆಣಸಿನ್ಕಾಯಿ ಕೊಯ್ದ್ರೆ ಕಣ್ ಬ್ಯಾನ್ ಆತಾವ?
ಮತ್ತೆ?
ಉಪ್ಪಿಟ್ಟು ತಿನ್ಬೇಕೇನು ಇವತ್ತು ಕಾಂಕ್ರೀಟ್?
ಹ್ಮ್. ಉಪ್ಪಿಟ್ಟು ತಿನ್ಬೇಕು ನಾ.
ಇವತ್ತು ಸ್ಕೂಲು ರಜಾ ಇರೋ ಕಾರಣ ಲೇಟಾಗೆದ್ದು ನಾಷ್ಟನ ಪ್ರಿಪೇರ್ ಮಾಡ್ತಾ ಇದ್ದೆ. ಮಕ್ಳ ಜೀವನ ಹೆಂಗಂತಂದರೆ, ಹೊರ್ಗಡೆ ಡ್ಯೂಟಿ ಸೂಟಿ ಇದ್ರೂ ಮನೇಲಿ ಕೆಲಸ ಮಾಡಿ ಆ ಡ್ಯೂಟಿ ಮಾಡೋ ಟೈಮ್ನ ಇಲ್ಲಿ ಫುಲ್ಫಿಲ್ ಮಾಡಬೇಕಾಗುತ್ತೆ. ಹಾಲಿಡೇ ಟೈಮಲ್ಲಿ ಮನೇಲಿ ಕೆಲಸ ಮಾಡೋದಂತಂದರೆ ತುಂಬಾ ಬೋರು ನನಗೆ. ಹೀಗಾಗಿ ನಾನು ಹಾಲಿಡೇ ಟೈಮಲ್ಲಿ ಬೆಳಗ್ಗೆ 9 ಗಂಟೆಗೆ ಎದ್ದು, ಅವಾಗ ಸ್ನಾನ ಮಾಡಿ ಏನಾದ್ರೂ ನಾಷ್ಟ ಪ್ರಿಪೇರ್ ಮಾಡಬೇಕಂತಂದರೆ ತುಂಬಾ ಬೋರಾಗುತ್ತೆ. ಅದಕ್ಕೆ ಈಗ ನಾನು ನಾಷ್ಟನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ರಜೆ ಇರೋ ಕಾರಣ ನಾನು ಮನೆಯಲ್ಲಿ ಹಾಸಿಗೆನ ಒಗಿಬೇಕಾಗಿತ್ತು. ಯಾಕಂತಂದರೆ ನಮ್ಮ ಮನೆ ದೇವ್ರ ಜಾತ್ರೆ ಇದೆ. ಹೀಗಾಗಿ ಮನೇಲಿ ಮನೆ ಸ್ವಚ್ಛ ಮಾಡಬೇಕು. ಆ್ಯಂಡ್ ನಮ್ಮ ಮನೆ ದೇವ್ರಿಗೆ ಹೋದಾಗ ನಮ್ಮ ಮನೆ ದೇವರು ಯಾರು ಮತ್ತು ಅಲ್ಲಿನ ಜಾತ್ರೆ ಹೇಗಿರುತ್ತೆ ಅಂತ ಎಲ್ಲನೂ ವೀಡಿಯೋ ಮಾಡಿ ಹಾಕ್ತೀನಿ, ಫುಲ್ ನೋಡಿ.